ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಗದಗ ಕಳ್ಳತನ ಮಾಡುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಳ್ಳನಿಗೆ ಬಿತ್ತು ಗೂಸ. ಹತ್ತಿ ಮಿಲ್ ಆಫೀಸ್ನ ಸರ್ವಿಸ್ ವೈರ್ ಕಳ್ಳತನ ಮಾಡುತ್ತಿದ್ದ ಮೂವರು ಕಳ್ಳರು. ಅದರಲ್ಲಿ ಒಬ್ಬನನ್ನು ಹಿಡಿದ ಸಿಬ್ಬಂದಿಗಳು, ಸಾರ್ವಜನಿಕರು. ಕಳ್ಳನನ್ನು ಹಿಡಿದು ಹಿಗ್ಗ ಮುಗ್ಗ ದಾಳಿಸಿದ ಮಿಲ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು. ಗದಗ ನಗರದ ಹಳೆ ಡಿಸಿ ಸರ್ಕಲ್ ಬಳಿ ಹತ್ತಿ ಮಿಲ್ ಆಫೀಸ್ನ ಬಳಿ ಘಟನೆ. ಅಷ್ಟೊಂದು ಗೂಸ ತಿಂದರೂ ಪುಷ್ಪರಾಜ್ ಸಿನಿಮಾದ ಡೈಲಾಗ್ ಹೇಳಿದ ಕಳ್ಳ. ತಗ್ಗೋದೇ ಇಲ್ಲ ಅಂತ ಆಕ್ಷನ್ ಮೂಲಕ ಡೈಲಾಗ್ ಹೊಡೆದ ಕಳ್ಳ. ಕಳ್ಳನ ಆಟಿಟ್ಯೂಡ್ಗೆ ಸುಸ್ತಾದ ಸ್ಥಳೀಯರು. ಹಿಗ್ಗ ಮುಗ್ಗ ಗೂಸ ನೀಡಿ ಪೊಲೀಸರಿಗೆ ಒಪ್ಪಿಸಿದ ಸಿಬ್ಬಂದಿ. ಕಚೇರಿಗೆ ಹಾಕಿದ್ದ ವಿದ್ಯುತ್ ಸಂಪರ್ಕದ ವೈರ್ ಕಳ್ಳತನ ಮಾಡಿದ್ದ ಕಿಲಾಡಿಗಳು. ಹಲವು ದಿನಗಳಿಂದ ಕಳ್ಳತನ ಮಾಡಿಕೊಂಡು ತಲೆಮರೆಸಿಕೊಂಡಿದ್ದ ಕಳ್ಳರು. ಮೂರು ಜನ ಕಳ್ಳರಿಂದ ಹಲವು ಕಡೆ ಸರ್ವಿಸ್ ವೈರ್ ಕಳ್ಳತನ. ವೈರ್ ಸುಟ್ಟು ಉಳಿದ ತಂತಿಯನ್ನು ಕೆಜಿಗಟ್ಟಲೆ ಮಾರಿ ಹಣ ಮಾಡುತ್ತಿದ್ದ ಕಳ್ಳರು. ವೈರ್, ಬ್ಯಾಟರಿ ಹಾಗೂ ಜೆಸಿಬಿಗಳ ಬಿಡಿ ಭಾಗವನ್ನು ಕಳ್ಳತನ ಮಾಡುತ್ತಿದ್ದ ಕದೀಮರು. ಹೀಗಾಗಿ ಕಳ್ಳರ ಹಾವಳಿಯಿಂದ ಆಕ್ರೋಶಗೊಂಡಿದ್ದ ಸ್ಥಳೀಯರು. ಗದಗ ನಗರದ ಹಲವೆಡೆ ಮನೆ ಕಳ್ಳತನ ನಡೆಯುತ್ತಿದ್ದವು. ಪೆಟ್ರೋಲ್ ಬಂಕ್, ಪಾನ್ ಶಾಪ್ ಹಾಗೂ ಹಲವೆಡೆ ಕಳ್ಳತನ. ಹೀಗಾಗಿ ಕಳ್ಳರನ್ನು ಪತ್ತೆ ಹಚ್ಚಿ ಅಂತ ಪೊಲೀಸರಿಗೆ ಸಾರ್ವಜನಿಕರ ಒತ್ತಾಯವಿತ್ತು.
ಏ ಹೊಡಿಬೇಡ ಮಗ, ಏ ಹೊಡಿಬೇಡ, ಏ ಮಗ ಹೊಡಿಬೇಡ.
ಮೊನ್ನೆ ಹೊಸದ್ ಹಾಕೈತಿ ನಿಮ್ಮ ಅವನು, ಮೊನ್ನೆ ಹೊಸದ್ ಹಾಕೈತಿ.
ಏ ಹೋಗ್ಬಿಡು. ಕುಡ್ದಾನವ ಸತಿಗೆತ್ತಾನ.
ಏ ಹೋಲ್ ಬಿಡ, ಸಾಯಲ್ಲ ಸೊಳ ಮಕ್ಳು ಕಳವು ಮಾಡ್ರ ಅವರು.
ಏ ಕಟ್ಟಿ, ಇದು ಕಟ್ರೆ ಓಡೋತಾನ. ಇದು ಕಟ್ಬಿಡು ಸರ್.
ರಾಡ್ ವಿಷಯ.
ಅಂದ್ರೆ ನೀ ಏನೋ ಒಳಗ ಕಳ್ಸ್ಬೇಕಂತ ಮಾಡಿ ಏನಿಲ್ಲ.
ಏ ಮತ್ ಒಳಗ ಕಳಿಸ್ಬೇಕ್ರಿ ಇಂಥ ಸುಳ್ಳು ಮಕ್ಕಳ.
ಏ ಅವಂಗಲ್ರಿ, ಹೊರ ಹೊಡ್ತ ಏನು?
ಮತ್ ಏನ್ ಬೇಕನ್ನ
ಅಲ್ರಿ, ಹೊಸ ವೈರ್ ಹಾಕಿದ್ರಿ, ಹೊಸ ವೈರ್ ಹಾಕಿದ್ದೆ, ಮುಂಜಾನೆ ಕಳವು ಮಾಡ್ಕೊಂಡಿದ್ರು ಹುಚ್ಚ ಸೊಳ ಮಕ್ಳು.
ಮಕ್ಕಳ ಬಸರಿ ಮಕ್ಕಳು. ಅಲ್ಲ, ಇಲ್ಲಿ ಏನ್ ಬೇಕಾದ ಒಂದ್ ಸಾಮಾನ್ ಇರ್ತಾವ, ಒಯ್ದ್ರೆ ಏನ್ ಮಾಡ್ಬೇಕು?
ಹಾ.
ಏ
ಏ ನಾಟಕ ಮಾಡ್ತಾನವ.
ಒಳಗೆ ಹಾಕೊಂಡ್ರೆ ತಗೊಂಡೋಗಿ.
ತೊಗೊಂಡೋಗ್ರಿ.
ಅವ ಎಲ್ಲಿ ಕರೆಸವ, ಅವ ಎಲ್ಲಿ ಅದನ್ನ
ಏ ಮುಂಜಾನೆ ಮಾರಿ ಹೊಡಿದ್ರು.
ಇವ ಎಲ್ಲಿ ಅವ್ರಿ?
ಕರೆಸವ. ಇವ ಇಲ್ಲಿ ಅವನ ಇವನು.
ಏ ಅವ ಹೇಳ್ಯಾನ ಈಗ ಸಾಕ್ಷಿ ಅವ ಹೇಳ್ಯಾನ.
ಇವ ಕಾನ್ ದೊಡ್ಡದವ, ಇವ ಸಾಕ್ಷಿ ಹೇಳನಿಗೆ ಇವ್ರು ಕಳುವು ಮಾಡ್ಯಾರಿ, ಇನ್ನೊಬ್ಬ ಅದನ್ರಿ.
ಇವ ಕಳು ಮಾರ ಅಂತ ಹೇಳ್ಯಾನವ.
ಬೆಳಿಗ್ಗೆ ಸೌಕರ್ಯ ಸುತ್ತಾರ
ಹೇಳ್ದಂಗ್ ಬೇಡ, ಹೇಳ್ದಂಗ್ ಬಿಟ್ಟು ಬಿಡು.
ಮಾರ್ ಕಾಸ ಅವಂಗೂ ಎಣ್ಣೆ ಹೊಡ್ಸ್ಯಾನಂತವ.
ಬೇರೆ ಬಿಸಿದಿರಿ ಸಂಧಿ ದೊಡ್ಡ ಗಡಿಯಾರ ಮ್ಯಾಗ ಸಂಧ್ಯಾಗ ಸುತ್ತಾರ.
ಕರೆಕ್ಟ್ ಕರ್ಸಿದಿ ಕೇಶ ಆತಲ್ಲ ಅವ್ನು ಬೇರೆ ಬತ್ಲ ಮಾಡಿ ಬೋಸಡಿ ಮಗನ.
APMC ಇರ್ತಾನ ಲೇ ಅವ.
ಏ ಕರ್ಸು
ಏ ಅವನ ಹೆಸ್ರೇನ್ಲೇ?
ಫೋನ್ ಹಚ್ಚವ.
ಕರ್ಸು ಕರ್ಸು.
ಸುಡಿ ಸುಳ ಮಗನ.
ಅಲ್ಲ, ಅವನ ಹೆಸ್ರೇನು ಕೇಳ ಅವಂಗ.
ಅವನ ಹೆಸರೇನ?
ನೀನ ನಿನಗೂ ಕುಡ್ಸ್ಯಾನ, ನಿನಗೂ ಕುಡ್ಸ್ಯಾನ, ಇವಂಗೂ ಕುಡ್ಸ್ಯಾನ.
ಯಾರು ಕೇಳಲ್ಲ. ನಾನು ಒಂದು ಕ್ವಾರ್ಟರ್ ಕುಡ್ಸ್ಯಾರ, ನಾ ಆಗಲೇ ಹೇಳಿಲ್ಲ ಒಂದು ಕ್ವಾರ್ಟರ್ ಕುಡ್ದೇನ್ರಿ ಅಂತೇಳಿ.
ಎಲ್ಲಿ ಅದನವ?
ಏ ಸಾವ್ಕಾರ್ಗ
ಯಾರು ಕೇಳಲ್ಲ.
ಏ ಆಟೋ ತಗೋ, ಗಾಡಿ ಹಾಕೋ ಅವಂಗ.
ಸಾವ್ಕಾರ ಫೋನ್ ಹಚ್ಚಿ ಹೇಳು.
ಯಾರು ಗಾಡಿ?
ಗಾಡಿ ಹಾಕೋ ಯಾವ್ದು?
ಬೈಲ್ ಗಾಡಿ ಹತ್ ಬೈಲ್.
ಗಾಡಿ ತೋರಿ ಅವ್ನು ಪೊಲೀಸ್ ಸ್ಟೇಷನ್.
ಬಾ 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 ಗಾಡಿ ಹತ್.
ಏ ಮುನ್ನ ಪೊಲೀಸ್ ಬಿಟ್ಟು ಬಂದ್ಬಿಡು.
Bureau report Malik Jan N Nadaf.